ಮದುವೆಯಾಗಿ ಒಂದು ತಿಂಗಳಾಯಿತು, ಏನರ ಒಟ್ಟು ದಗ್ದ ಬಗ್ಸಿ ಮಾಡ್ತಾಳೆ ಅಂದ್ರೆ ರೂಮ್ನಾಗೆ ಸಟ್ಲಾಗಿ ಬಿಟ್ಲಾಳ. ಏನು ದಗದಿಲ್ಲ ಬಗ್ಸಿಲ್ಲ, ಏನಾರ ಮಾಡಕತ್ತಿರ್ಬೇಕು ಒಳಗೆ.
ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಚೆಲುವೆ, ಹೇಳೆವೋ ಚೆಲುವೆ ಚೆಲುವಿನ ಹೂವೇ.
ಏ ತಂಗಿ,
ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತು ಸೌಂದರ್ಯ.
ಏನು ಮಾಡತ್ತೆ ಶರಣು?
ನಿಂತೆ ನಿಂತೆ ಕಾಯುತ್ತಾ ಒಂಟಿ ಕಾಲಲ್ಲಿ ಸೇರೋ ಆಸೆ ನನಗೀಗ ನಿನ್ನ ತೋಳಲ್ಲಿ. ಹೀಗೆ ಹೇಳೋಣ ಹೇಳೋಣ ನಾಚಿಕೆ, ನೀನೆ ಸಂಗಾತಿ ನನ್ನ ಜೀವಕ್ಕೆ.
ಏನು ಮಾಡಕತ್ತಿ ತಂಗಿ? ಹಾಂ ಇಲ್ಲ ಹ್ಞೂ ಇಲ್ಲ ಒದ್ರೆ ಒದರ್ಲಕತ್ತೀನಿ. ಅಲ್ಲೇವ ನಾನು
ಏನಾತ್ರಿ?
ಏನಾರ ಮಾಡಕತ್ತಿ, ಏನಾರ ಬಿಡಾಕತ್ತಿ, ಒದೇ ಒದ್ರಾಕತ್ತೀನಿ, ಹ್ಞೂ ಇಲ್ಲ ಹಾಂ ಇಲ್ಲ. ಕನ್ನಡಿ ಮುಂದೆ ನಿಂತು ಬಿಟ್ರೆ ಏನಾಗೋದು? ಹಾಂ, ಏನರ ದಗದ ಬಗ್ಸಿ ತಲೆ ಕೊತ್ತು ನಿಂತು ಬಿಡ್ದ ಒಟ್ಟು.
ರೀಲ್ಸ್ ಮಾಡಾಕ ರೆಡಿ ಆಕತ್ತಿದ್ದೀರಿ ನಾ.
ರೀಲ್ಸ್ ಅಂದ್ರೆ ಏನದೇನು? ಹೊಟ್ಟೆಗೆ ಹಾಕೋದು, ನೆತ್ತಿಗೆ ಹಾಕೋದು? ಹಾಂ, ಇವು ಹೊರಗೆ ಕೂತ್ ಕೌದಿ ಹೊಲ್ಯಾಕತ್ತೀನಿ. ಒಂದು ಕಪ್ ಚಹಾ ಬೇಕನ, ಒಂದಿಷ್ಟು ನೀರು ಬೇಕನ, ಊಟನ ಅತ್ತಿ ಒಂದಿಟ್ಟು ಒಂದು ನಾಲ್ಕು ಹೊಲಿಗೆ ಹಾಕ್ಲಿ ಅಂತ ಏನ್ರ ಕೇಳೋದು ಮಾಡೋದು ಏನಿಲ್ಲ ಅಂತಂಗೆ.
ಅತ್ತಿರಿ, ರೀಲ್ಸ್ ಅಂದ್ರ ವಿಡಿಯೋ ಹಿಂಗ್ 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 ಮಾಡ್ತಿರ್ತಾರಲ್ರಿ, ಡ್ಯಾನ್ಸ್ ಮಾಡಿ ಮಾಡ್ತಾರಲ್ರಿ, ಅದು ರೀ. ಅದು ಮಾಡಿದ್ರ ರೊಕ್ಕ ಬರಾಕತ್ತಾವ್ರಿ ಈಗ.
ಇಲ್ಲಿ ಕೂತು ರೀಲ್ಸ್ ಮಾಡ್ತಾವತ್ತ, ರೊಕ್ಕ ಬರ್ತಾವತ್ತ. ನನಗೇನು ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳಕತ್ತೀಯನು ನೀನು?
ಕಾಗಕ್ಕ ಗುಬ್ಬಕ್ಕನ್ ಕತಿ ಅಲ್ರಿ ಅತ್ತಿರಿ, ಕರೆಗೂ ರೊಕ್ಕ ಕೊಡಕತ್ತಾರೆ. ಬೇಕಾದ್ರೆ ನಿಮಗೂ ಕಲ್ಸ್ಕೊಡ್ತೀನಿ, ಮಾಡ್ಬಾರ್ರಿ ನೀವು.
ಮಾಡೋ ಟೈಮ್ದಾಗೆ ಮಾಡಿಲ್ಲ ನಾವು. ಅದೇನು ಹೊಟ್ಟೆಗೆ ಹಾಕೋದ ಅಲ್ಲ, ನೆತ್ತಿಗೆ ಹಾಕೋದಲ್ಲ, ಮಾಡೋದಾಗದ ಮಾಡ್ಬಾಯವ್ವ.
ಇಲ್ರಿ, ನಾ ರೀಲ್ಸ್ ಮಾಡೇ ಬರಕ್ ನಾ. ಆಮೇಲೆ ಏನು ಕೆಲಸ ಇದ್ರು ಎಲ್ಲ ನಾ ಫಸ್ಟ್ ರೀಲ್ಸ್ ಮಾಡ್ತೀನಿ. ಈಗ ಚಂದಾಗ ರೆಡಿ ಆಗಿನಿ, ರೀಲ್ಸ್ ಮಾಡೇ ಬರಕಿರಿ ನಾ ಈಗ.
ಮದುವೆ ಆದ ಒಂದು ತಿಂಗ್ಳದಾಗ ಕಿರಿಕಿರಿ ಹಚ್ಕೊಂಡು ಕೂತಾಳ ಮತ್ತೆ ಅನ್ನಬಾರ್ದು. ನೀ ನಾ ಏನು ಹೇಳೋದಕ್ಕಿಂತ ಅದನ್ನ ಕೇಳು ಬಾ ನೀನು ಒಟ್ಟ. ರೀಲ್ಸ್ ಗೀಲ್ಸ್ ಏನು ಬ್ಯಾಡ ನಮ್ಮ ಮನ್ಯಾಗ.
ಮಾಡಿದ್ರೆ ಏನಾದ್ರಿ? ಮೊದಲೆಲ್ಲ ನೋಡಕ್ ಬಂದಾಗ ಅದೆಲ್ಲ ಏನ್ ನಮ್ಮ ಮನ್ಯಾಗ ಫ್ರೀಡಮ್ ಆಗಿರೋವ, ನಿಂಗೆ ಹೆಂಗ್ ಬೇಕು ಹಂಗಿರು ಅಂತೆಲ್ಲ ಅಂದಿರಿ. ಈಗಿದ್ರೆ ಹಿಂಗೆ ಅನ್ನಕತ್ತೀರೇನ್ರಿ? ನಾ ಮಾಡಕ್ ನಾ ನೋಡ್ರಿ, ನೀವು ಏನಾರ ಮಾಡ್ರಿ, ನಾ ರೀಲ್ಸ್ ಮಾಡೇ ಬರಕ್ ನಾ ಹೊರಗೆ.
ಏನು ಆಟ ಮೀರಿದ ಹೆಣ್ಮಗಳದೇವ ನೀನು? ಒಂದು ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗೆ. ರೀಲ್ಸ್ ಗೀಲ್ಸ್ ಏನು ಬೇಡ ಬಾ ನೀನು.
ಏನು ಕಿರಿಕಿರಿ ಹತ್ತೈತೆವ, ಬಾ ಬಾ ಅಂತ ಹೇಳಿ ಬನ್ನಿಲ್ರಿ.
ಎಷ್ಟು ಸಿಟ್ಟೈತಿ ಈಕಿಗೆ, ಹಣಿಗೆ ಹಂಗೆ ಹೋಗಿತ್ತಾಳ ನೋಡು.
ನೀವು ಎಲ್ಲ ಮೊದಲು ಹಿಂಗೆ ಮಾಡಿರ್ತಿರ್ತವ್ರಿ, ಎಲ್ಲ ಮಾಡೇ ನೀವು ಇಲ್ಲಿ ಬಂದಿರಿ ಈಗ.
ನಮ್ಮ ಅತ್ತಿದಾರ ಅಲ್ಲಿ ಅದಾರ ಅಂದ್ರೆ ಇಲ್ಲಿ ಹಂಗೆ ಸಾಯ್ತಿದ್ದೇವು ನಾವೇ. ನಿಮ್ಮ ಬದ್ಲಿ ಹಿಂಗೆ ಬ ಸೆರಗ ಪಿರ್ಗ ತೆಗೆದು ನಿಂತಿದ್ದಲ್ಲವ ನಾವು. ಸೆರಗಿಲ್ಲ ನೋಡಿದ್ರೆ ನಮ್ಮ ಅತ್ತಿದಾರ ನಮ್ಮನ್ನು ಇಡ್ತಿದ್ದಲ್ಲ. ನೀ ಹಂಗೆ ನಿಂತಿ ನೋಡಿ ನೀನು ಆಕಾರ.
ನನಗೇನಾಗೈತೆ, ನಾ ಚಂದ ಅದೇನು ನೋಡ್ರಿ ಇಲ್ಲಿ.
ಬಾರವ್ವ ಬಾಂಡೆ ತಿಕ್ಕ ಬಾ, ಭಾಳ ಚಂದದಿ, ಭಾಳ ಸೋಗ್ ಮಾಡ್ಲಕತ್ತಿ. ಬಾಂಡೆ ತಿಕ್ಕ ಬಾ, ಸಿಂಕ್ ತುಂಬೈತಿ ಅಲ್ಲಿ.
ಬರ್ತೀನಿ ನಡಿ ಯಾವ, ನಂಗೂ ಗೊತ್ತೈತಿ ಬಾಂಡೆ ತಿಕ್ಕೋದು, ಏನು ಬೆನ್ನ ಹತ್ತಿಲ್ಲ, ಬರ್ತೀನಿ ನನ್ನ.
ಬಂದ್ಗಳೇ ಅವ್ನ ಮುಂದೆ ಹೇಳ್ತೀನಿ, ಅವ್ನಿಗೆ ಹೇಳಕತ್ತೀನಿ, ನನಗೆ ಮುಂದೆ ಹೇಳ್ತೀವಿ. ಏನರ ಮಾಡ್ಕೋತ ಕುಂದ್ರಲ್ಲಿ.
ಅಯ್ಯೋ ನನ್ನ ಕರ್ಮ, ಏನಯ್ಯವ್ವ ಮುದುಕಿ ಬೆನ್ನ ಹತ್ತಳಲ್ಲ ನನಗೆ. ಬಂದಾಗ ಹದಿನೈದು ದಿನ ಏನು ಚಂದ ಹಿಂಗೆ ಸೊಸಿ ಮುದ್ದು ಅನ್ನಕ್ಕೆ ಈಗ ಏನು ಯವ್ವ ಯವ್ವ ಅಂತ ಕಂಟ ಬಿದ್ದ ಕರ್ಮ. ಹ್ಞೂ ನಡಿಯವ್ವ, ತಿಕ್ಕೊಂತ ಕುಂತ್ರ ಅದು ಬಾಂಡೆ ತಿಕ್ಕಿ ಯಾವುದಕ್ಕೂ ಸಮಾಧಾನ ಇಲ್ಲಿ ಹಳೆ ಕಾಲದ ಮಂದಿ. ಯವ್ವ ಏನು ಗಂಟ ಬಿದ್ದಾರ ಯವ್ವ ನಮ್ಮ ಅತ್ತಿ ನೋಡು. ಇರೋ ಯಾಡ ಬಾಂಡೆ ಅದಾವು, ತಿಂದಿದ್ದು ಎರಡು ತಾಟಿಗೆ ಎಟ್ಟು ಇದನ್ನ ಮಾಡಕತ್ತಾರ ಏನು. ಒಲ್ಲೆವ್ವ ಯವ್ವ, ಬಾ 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 ಅಂತ ಬೆನ್ನ ಹತ್ತಾರ ನೋಡು. ಕಂಡಪ್ಟಿ ಬಾಂಡೆ ಭಾಳ ಮಂದಿ ಇದೀವಿ, ವಜ್ಜೈತಿ ಹಿಂದಿನ ಕಾಲದವ್ರ ಜೋಡಿ ಇರೋದು ಭಾಳ ಅಂದ್ರೆ ಭಾಳ ವಜ್ಜೈತಿ. ಎರಡ ಬಂಡೆಗ ಇಷ್ಟೊತ್ತನ ಹೇಳಿದ್ರು ನೋಡಿ ನನಗೆ ಕತಿ ಕರ್ಮ.
ಹಂಗೆ ಬಾಂಡೆ ಇಕ್ಕರ್ಸಾಕತ್ತೆ, ಸಾವಕಾಶ ತಿಕ್ಕಲ್ಲ.
ಹ್ಞೂ ತಿಕ್ತೀನಿ ಬಿಡು ಅಯ್ಯವ್ವ, ಏನು ಕಣ್ಣು ಕಿವಿ ಮೂಗು ಒಟ್ಟು ನನ್ನಂತೆ ಕೈ ಇಟ್ಟು ಏನು ಎಲ್ಲ ಕರ್ಮ.
ಮತ್ತೆ ಗುಣು ಗುಣು ಅಂತಾಳ ನೋಡು.
ಹೆಂಗ್ರ ಮತ್ತಲ್ಲಿ ಯವ್ವ, ಏನು ನನಗೇನು ಮೈಕ್ ಕ್ಯಾಮ್ರಾ ಏನು ನುಂಗ್ಸಾರ ಏನು ಅಂತೀನಿ ನಾನು. ಎಷ್ಟು ಸುಖ ಮಾತಾಡಿದ್ರು ನಾನು ಜೋನ್ ಇಟ್ಲಾಕತ್ತ. ವಲ್ಯವ್ವ ಯವ್ವ, ಬಂದಾಗ ಹೆಂಗಿದ್ರು ನೋಡು, ಚಂದಿಲ್ಲ ಕತಿ. ಸಂಜೆಕ ಬರ್ಲಿ ತಡಿ ಅವ್ರು, ಅವ್ರ ಮುಂದನ ಹೇಳ್ತೀನಿ ರೀ ಹಿಂಗೆ ಹಿಂಗೆ ಅನ್ನಕತ್ತಾರ ನೋಡು ಅಂತ ಹೇಳಿ. ಅವ್ರ ಮುಂದೆ ಅವ್ರ ಏನು ಹೇಳ್ತಾರೆ ನೋಡು, ಏನು ಬೆನ್ನ ಹತ್ಯಾರ ಇವ್ರಂತೂ. ಅವ್ರಿದ್ದಾಗ ಒಂಥರ ಇರ್ತಾರೆ, ಅವ್ರು ಇಲ್ಲಾರಾಗ ಒಂಥರ ಇರ್ತಾರೆ. ಅವ್ರ ಮುಂದೆ ಹೇಳಿದ್ರೆ ಬರೋಬ್ಬರಿ ಇದು ಅಟ್ಟ ಮಾಡ್ತೀನಿ.
ಸಂಜೆಗೆ ಬರ್ಲಿ ಅವ, ಹೇಳಿಕಿನ ಬರಬರಿನೇ ಮಾಡಿಸ್ತೀನಿ ಒಂದಿಟ. ಏನು ಡ್ಯೂಟಿಗೆ ಹೋದ ಏನೋ ಬರಲೇ ಇಲ್ಲಲ್ಲ. ಏ ತಂಗಿ, ಏನು ಮಾಡಕತ್ತೆ ಶರಣು?
ಹ್ಞೂ ನೋಡು, ಇಟ್ಟತನ ಯವ್ವ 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 ಅಂದ್ರು, ಈ ಮಗ ಬರೋ ಹೊತ್ತಾತು ಏ ತಂಗಿ ಏನು ಮಾಡಕತ್ತಿ ಅಂತ. ಏನಿಲ್ರಿ ಬಂದೆ ತಡ್ರಿ, ಹೇಳ್ರಿ ಏನಾತ್ರಿ?
ಏನು ಮಾಡ್ಲಕತ್ತಿಲ್ಲ ಹೋದ್ರಿ ಓನೆ ಕೊಡೋಲಿ.
ಏನಿಲ್ರಿ, ಅಡ್ಗೆ ಮಾಡತ್ತಿದ್ದೆ, ಕೇಳಿಲ್ಲ.
ನಿನ್ನ ಗಂಡ ಏನ್ರ ಫೋನಿಗೆ ಹಚ್ಚಿನ ಏನ?
ಇಲ್ರಿ ಹಚ್ಚಿಲ್ಲ, ನಾನು ಹಚ್ಚಿಲ್ಲ.
ನೀ ಫೋನ್ ಯಾವಾಗ ಹಚ್ತಿ? ನೀನು ರೀಲ್ಸ್ ಮಾಡಿದ್ರೆ ರಗಡದ ಫೋನ್ ಯಾವಾಗ ಹಚ್ತಿ?
ಇದು ನನ್ನಾಕ ನನಗೆ ಒಳಗಿಂದ ಕರೆದ್ರೇನ್ರಿ ನೀವು?
ಅಂದ್ರೆ ಏನು ತಪ್ಪಾಯ್ತು? ಅದೇನು ದೊಡ್ಡ ತಪ್ಪನಿಗೆ ತಂದೆ ನನಗೆ?
ಹಾಂ ನೀವು ಅನ್ಕೋತ ಕುಂದ್ರು, ಖಾಲಿ ಟೀ ನೋಡ್ಕೋತ ಕುಂತೀನಿ, ಹಿಂಗೆ ಚಟನ ಬಿದ್ದೈತೆ ಆಟ ಅನ್ಕೋತ ಕುಂದ್ರು.
ನಿನಗೆ ಅನ್ಕೋ ಚಟ ಐತಿ, ನನಗೆ ಅನ್ಸ್ಕೋ ಚಟ ಐತಿ, ಅಟ್ಟೆ ಅಲ್ಲ.
ಏನೋ ಏನೋ ನಡಿಸಿಯಲ್ಲ,
ಏನೂ ಇಲ್ಲಪ್ಪ, ಬಂದೆ ಅಪ್ಪ ಬಾ.
ಇದನ್ನೆಲ್ಲ ಯಾಕೆ ಪಡ್ಕೊಂತೀನಿ ನೀನು?
ಅಯ್ಯೋ ಮತ್ತೆ ಯಾರು ಮಾಡಕ್ಕಪ್ಪ, ನಾನೇ ಮಾಡ್ಬೇಕಲ್ಲ.
ಹೇಳ್ಬೇಕಿಲ್ಲ ಆಕಿ ಮಾಡ್ತಿದ್ಲಲ್ಲ.
ಆಕೆ ಯಾವಾಗ ಮಾಡ್ತಾಳೆ ರೀಲ್ಸ್ ಮಾಡ್ತಾಳೆ ಆಕೆ, ಇದೇ ಹೋಗ್ತಕ್ಕದ ಮಾಡಂದೆ ನಾ ಮಾಡೋದು ಇದು.
ಚಾಲೂ ಮಾಡಿದ್ರೆ
ಮತ್ತು ಚಾಲೂ ಮಾಡಿದೆ ಮತ್ತೆ ಹೇಳ್ಬಾರ್ದು ಬಂದು ಕೂಡಲೇ ನಾವು ಏನು ಹೇಳೋದಿಲ್ಲಪ್ಪ ಇದು ಹಿಂಗೆ ಅತ್ತಿ ಅಂತ ಹೇಳಿ.
ಏನು ಹೊಡಿತೀರಿ ಹೊಡೀರಿ.
ಏನಾಯ್ತು?
ಏನಿಲ್ಲ, ಏನರ ದಗದ ಮಾಡ, ಬರೀ ಎದ್ರ ಎದ್ರ ಮಾತಾಡ್ತಾಳ. ನಾ ಮಾಡೋದು ನೋಡು, ನಾ ರೀಲ್ಸ ಮಾಡಕ್ಕಿ ನಿಂದೇನು ಕಿರಿಕಿರಿ ಹ್ಯಾಂಗೆ ಹಿಂಗೆ ಅಂತ. ಮತ್ತು ನಿನ್ನ ಮುಂದೆ ಹೇಳಿಗಳೇ ನಾ ದ ಕೆಲಸ ಬಂದ್ಗಳೇ ನಿಮ್ಗೆ ಕಿರಿಕಿರಿ ಆತ್ ನೀ ಅನ್ನವ. ಎಲ್ಲಿ ಉಸಾಪರ ಅದಕ್ಕೆ ಸುಮ್ಮನೆ ಕೂತ್ ಸೋಸ್ಕೊಂತ ಕೂತ್
ಮತ್ತು ಈಗೇನು ಮಾಡಕತ್ತೀರಿ? ಈಗೂ ಅದನ್ನ ಮಾಡಕತ್ತೀರಲ್ಲ.
ಮತ್ತು ಏನು ಮಾಡಲಿ?
ಬ ಅಲ್ಲ, ಬಂದೀನಿ, ನೀನಾದ್ರೂ ಆಯ್ತು, ಅಕ್ಕಿ ಆದ್ರೂ ಆಯ್ತು, ಒಂದು ಗ್ಲಾಸ್ ನೀರು ಕುಡಿಯಪ್ಪ, ಚಾ ಮಾಡ್ಲೇನಪ್ಪ. ಆಹಾ, ಬಂದ ಕೂಡಲೇ ಚಾಲು ನಾನು.
ಅಕ್ಕಿ ಅಕ್ಕಿ ಅನ್ಬೇಕದು ಬಂದ್ಗಳ ನನ್ನ ಗಂಡ ಕೆಲಸ ಮಾಡಿ ಬಂದಾನ, ಒಂದು ಸರಿ ನೀರು ಕೊಡಬೇಕು, ಒಂದು ಕಪ್ ಚಹಾ ಮಾಡಿ ಕೊಡ್ಬೇಕಂತ.
ಅಲ್ಲ, ಅದನ್ನ ನೀನು ಅನ್ಬೇಕು, ಅಕ್ಕಿನೂ ಅನ್ಬೇಕು.
ನಂದು ಹೋಯ್ತು ಅಧಿಕಾರ, ಲಗ್ನ ಆಗಿಂದ ನಂದು ಏನು ಅಧಿಕಾರ ನಡೆಯಂಗಿಲ್ಲ. ಅಕ್ಕಿ ಅನ್ನೋದೇ ಚಂದ. ನಾವು ಅಂದೇವು ಅಂದ್ರೆ ಏನಾತೈತಿ, ನಾವು ಇರ್ಲಕ್ಕಾಗಿ ನಮ್ಮ ಅತ್ತಿನೇ ಎಲ್ಲ ಕಾರ್ಬನ್ ಮಾಡ್ತಾಳೆ ಅಂತಾರೆ ಅಲ್ಲಿಂದ.
ಈ ಅಲ್ಲ, ಹೋಗುವಾಗೆಲ್ಲ ಚಲೋ ಇದ್ರಲ್ಲ, ಬರೋದ್ರಾಗೆ ಚಾಲು ಮಾಡ್ಕೊಂಡ್ ಕುಂತೀರಿ.
ಹಾಗೆ ಮತ್ತು ತಾಯಿ ಮಕ್ಳಿಗೆ ಬರ್ತದೆ, ಅತ್ತೆ ಸೊಸಿ ಬರ್ಲಾರ್ದಂಗೆ ಇರ್ತದೆ ಏನ ಬರುದೇ.
ರೀ ತಗೋರ್ ನೀರ್.
ಈಗ ನೀರು ತೊಗೊಂಬರ್ತಾಳ್ಕೊಂಡು ಹೇಳ ಬಾಯಿಲಿ ಹೇಳ್ದಿಂದ,
ತೊಗೊಂಡೋಗೋದನ್ನ
ಈಗ ನಾವು ಹೇಳ್ದಿಂದ ನೀರು ತೊಗೊಂಬಂದು ಕೊಡ್ತಾಳ ಕುಡಿ.
ನೀವು ಮಾತಾಡ್ತಿಲ್ಲ, ಬಂದ್ಮೇಲೆ ನಂಗೆ ಸರಿ ನೀರು ಕುಡಿಯೋಕೆ ಮನಸ್ಸು ಬರಂಗಿಲ್ಲ ನನಗೆ.
ಅದಕ್ಕೆ ನಾವು ಹೇಳೋದಿಲ್ಲಪ್ಪ, ನಾವು ಹೇಳಿದ್ಗಳು ಹಿಂಗೆ ಅತ್ತಿ ಅನ್ನೋದು ಗೊತ್ತ.
ನೀ ಯಾರ ಒಂದ್ ಸ್ವಲ್ಪ ಸಂಭಾಳ್ಸ್ಕೊಂಡು ಹೋಗ್ಬೇಕು. ಈಗ
ನಾನೇ ಸಂಭಾಳ್ಸ್ಕೊಂಡು ಹೋಗ್ತೀನಿ, ನನಗೆ ಹೇಳು ಸಂಭಾಳ್ಸ್ಕೊಂಡು ಹೋಗಿ ಸಂಭಾಳ್ಸ್ಕೊಂಡು ಹೋಗತ್ತೆ, ಎಟ್ರ ಸಂಭಾಳ್ಸ್ಕೊಂಡು ಹೋಗ್ಲಿ. ಹೇಳ್ಬಾರ್ದು ಅಂದ್ರು ಕೇಳೋದಿಲ್ಲ.
ಒಂದ್ ಸ್ವಲ್ಪ ದಿನ ಅಡ್ಜಸ್ಟ್ಮೆಂಟ್ ಆಗೋ ಮಟ್ಟ ಆಗತ್ತೆ. ಈಗ ನೋಡು, ಅವ್ರ ಮನ್ಯಾಗ ಹಂಗೆ ಬೆಳೆದು ಬಂದಿರ್ತಾರ, ದಡಗನ ಹೇಳಿದ ಕೂಡಲೇ ಏನಾಗ್ಬಿಡ್ತಾ ನೋಡಪ್ಪ, ನಮ್ಗೆ ಹೆಂಗೆ ಟಾರ್ಚರ್ ಕೊಡತ್ತಾರ ಅನ್ನೋ ಒಂದ್ ಲೆಕ್ಕಕ್ಕೆ ಬರುತ್ತೆ.
ಬೆಳದ್ ಬಂದತೆ ನಾನು ಒಂದು ತಿಂಗಳ ದಿನ ಏನು ಹೇಳಿಲ್ಲ ಕೇಳಿಲ್ಲ, ಇವತ್ತು ಕಲ್ತಾಳೆ ನಾಳೆ ಕಲ್ತಾಳತ್ತ. ಆಕೆ ಕಲೀಲಕ್ಕೆ ತಯಾರಿಲ್ಲ.
ಹ್ಮ್
ನಾ ಬಾ ಅಂದ್ರೆ ಎದಕ್ಕೆ, ಏನು ಸುದ್ದಿ, ಏನು ಕೆಲಸ ಐತಿ ಅಂತ ಕೇಳ್ತಾಳೆ ನನಗೆ. ನಾ ಏನು ಮಾಡ್ಲಪ್ಪ ಹೇಳು, ಬಾರೋ ಅಂದ್ರೆ ನಾ ರೀಲ್ಸ್ ಮಾಡಕ್ಕೆ ಅದು ಆಗುತ್ತನ ಬರಂಗಿಲ್ಲ ನೋಡು ಅಂತ ಹೇಳ್ತಾಳೆ ನನಗೆ.
ಏನವ ಸಣ್ಣ ಕಡ್ಡಿ ಇದ್ದಿದ್ದು ಗುಡ್ಡ ಮಾಡಿಬಿಡ್ತಾರೆ ನೋಡು. ಏನು ಹೇಳೋದು ನಿಮಗೆ
ನೀ ಯಾರಿಗೆ ಹೇಳ್ಬೇಡ, ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ ಕಡೆ.
ಈಗ? ಇಲ್ಲ, ನಾ ಕೇಳ್ತೀನಿ ತಗೋ, ಕೇಳ್ತೀನಿ, ಕೇಳ್ಬೇಕಿಲ್ಲ ಆಕಿಗೆ?
ಎಲ್ಲ ಕೇಳೋದು ಗೊತ್ತೈತೋ ಈಗಿನವ್ರು ಎಟ್ ಕೇಳ್ತ ಎಟ್ ಕೇಳ್ತೀರಿ ಎಟ್ಟಿಲ್ಲ ಎಲ್ಲ ಗೊತ್ತೈತಿ ನಮಗೆ.
ನಾ ಕೇಳ್ತೀನಿ, ಕೇಳ್ಬೇಕಿಲ್ಲೋ? ಕೇಳ್ತೀನಿ ತಗೋ ನಾನು.
ಕೇಳ್ತೇವೆ, ನೀ ಯಾಕೆ ಸುಮ್ ನೀ ಸುಮ್ ಕುಂದ್ರ, ನಿಂದೆ ನಡ್ದೈತಿ ಅಲ್ಲ ನೀನು.
ಏ ಬಾಯಿಲೆ, ಏಯ್ ಸರಿ ತೊಗೊಂಡೋಗಿದಾನ,
ಹೇಳ್. ಚಾಲು ಆತ್ ನೋಡ್ ನಿಮ್ಮ ಹೋಗಿ ಬಂದ್ ಬರೋಣ. ಮಧ್ಯಾಹ್ನದಾಗ ನನಗೂ ಹಿಂಗ ಕಾಡ್ಯಾರ, ಈಗ ನಿಮಗ್ ಚಾಲು ಮಾಡಿದ್ರ ನೋಡು. ಒಂದ್ ತಾಸ ಒಂದ್ ತಾಸ ಸುಮ್ ಕುಂದ್ರಕ್ ಆಗಿಲ್ಲ ನಂಗ.
ಇಲ್ಲಿ ಬಾಯಲ್ಲಿ, ಇಲ್ಲಿ ಬಾಯಲ್ಲಿ ಕುಣ್ಸಿ ಅಂತ ತಿಳ್ಕೊನ ಬಾಯಾಗನ ಹಲ್ಲು ಬರ್ತಾವ.
ಯಾಕ್ರಿ
ದೊಡ್ಡವ್ರಿಗೆ ಎದುರು ಮಾತಾಡಕ್ ಹೋಗ್ಬಾರ್ದು, ಏನಂದ್ರು ಸಹಿಸ್ಕೋಬೇಕು.
ಎದ್ರ ಏನು ಮಾತಾಡಿಲ್ಲ ಮಧ್ಯಾಹ್ನದಾಗ ಕೂತೇನ್ ಸುಮ್ಮ ಹಂಗ ಒಂದ್ ರೀಲ್ಸ್ ಮಾಡ್ಬೇಕಂತ ಅದ ನಾ ಮನ್ಕೋಬೇಕಂದೆ ರೀಲ್ಸ್ ಮಾಡತ್ತೀನಿ. ಅವಾಗಿಂದ ಚಾಲೂನ ಮಾಡ್ಯಾರ ಇಟ್ಟು ಒಟ ಒಟ ಒಟ.
ಮನ್ಯಾಗ ಮಾಡಕ್ ಕೆಲಸ ಏನ್ ಇರ್ಲಿಲ್ಲ, ನೀನು ರೀಲ್ಸ್ ಮಾಡಕ್ ಬಂದೆ ನೀನು ಇಲ್ಲಿ?
ಆ ಎರಡ್ ಬಾಂಡ್ಯದ ಉಂಡಿದು ಎರಡ್ ಬಾಂಡೆ ತಿಕ್ಕಕ್ ಅಷ್ಟ್ ಹತ್ತು ಸಲ ಹೋದ್ರಾರ ನನಗ.
ಶಾಣೆಕದಿ ಹೋಗ್, ಹೊಳಗ್ ಹೋಗ್, ಮುಚ್ಚು ಬಾಯಿ,
ಬಂದ್ ಬರೋಣ ಹೇಳೋದ ಅವ್ನು ಒಟ್ಟು ಚಾಲೂನ.
ಇದು ಯಾರ ಮುಂದೆ ಹೇಳಿ, ಅವನ ಮುಂದೆ ಹೇಳಾರ್ದ,
ಮುಚ್ಚು, ನೀವು ಸುಮ್ಮ ಸುಮ್ಮರು
ಅವನ ಮುಂದೆ ಬಂದ್ರೆ ಹೇಳಬೇಕು ನಾನು.
ಸುಮ್ಮರು. ಯವ್ವ, ನಾನು ಆಕಿ ಎಲ್ಲ ಹೇಳ್ತೀನಿ, ಬೈತೀನಿ, ನೀವು ಒಟ್ಟ ಏನು ಮಾತಾಡಕ್ ಹೋಗ್ಬೇಡ. ಆಕಿ ಹೆಂಗೆ ಮಾತಾಡ್ತೀನಿ ನೋಡ ಈಗ, ನೀವು ಸುಮ್ಮರು. ಹೇಳ್ತೀನಿ, ಅಲ್ಲಿಂದ್ರ ನೋಡಿ ನೀನೇ ಎದ್ದು ಬರ್ತಿ ಈಗ, ನಾ ಆಕಿ ಹೆಂಗೆ ಮಾತಾಡ್ತೀನಿ ಅಂತೇಳಿ ಹೇಳ್ತೀನಿ. ಒಟ್ಟ ಸುಮ್ ಕುಂದೋರು ನೀನು, ಆಯ್ತಾ? ಒಂದು ನಿಮಿಷ ತಿಳು ಬಂದೆ ನಾನು, ನಾ ಹೋಗಿ ಬರ್ತೀನಿ ಗಪ್ಪಕ್ಕೆ.
ಅಪ್ಪ
ಏಯ್ ಏನು ಏನು ಅಡ್ಸಿ
ಏನು ಬರೀ ಹಂಗೆ ಮಾಡ್ತಾರೆ ಇವರು. ಮಧ್ಯಾಹ್ನ ಒಂದಿಟ್ಟು ಮಕ್ಕೊಳಕ್ಕೆ ಬಿಡಲ್ಲ, ಏನು ಮಾಡಕ್ಕೆ ಬರಲ್ಲ, ಬರೇ ಒದ್ರೋದು ಬರ್.
ಮನುಷ್ಯ ಅಂದ್ಮೇಲೆ ಸ್ವಲ್ಪ ತಾಳ್ಮೆ ಇರ್ಬೇಕು. ಏನು ಹೇಳ್ತೇನೆ, ನಿಮ್ಮಲ್ಲಿ ನಿಮ್ಮ ನಿಮ್ಮ ನೀವು ಸುಖ ಸುಖ ಕೇಳಿಸ್ಕೋತಾರೆ.
ಎಷ್ಟು ತಾಳ್ಮೆ, ಎಷ್ಟು ಸಂಜೆನ ಸುಮ್ಮನೆ ವಟ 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 ಅಂತಾರ, ಏನು ದಗದಿರ್ಲಿಕ್ಕಂದ್ರೂ.
ನಿಮ್ಮ ಮನೆಯೊಳಗೆ ವಯಸ್ಸಾದವ್ರು ಅದಾರಿಲ್ಲ, ಹೌದಿಲ್ಲ? ವಯಸ್ಸಾದ್ಮೇಲೆ ಮನುಷ್ಯನ ಬುದ್ಧಿ ಏನಾಗುತ್ತೆ, ಚೇಂಜ್ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕು, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು.
ಬರೇ ನಂಗೆ ಹೇಳ್ತಾನು ಅಡ್ಜಸ್ಟ್ಮೆಂಟ್ ಮಾಡ್ಕೋತ ಹೇಳಿ.
ಸಣ್ಣ ನಾವೇ ಏನು ಮಾಡ್ಬೇಕು, ಸಂಭಾಳ್ಸ್ಕೊಂಡು ಹೋಗ್ಬೇಕು. ವಯಸ್ಸಾದವ್ರಿಗೆ ಹೇಳಕ್ ಬರಲ್ಲ.
ಆಗ ಕರೆಕ್ಟ್ ಬೈಲಕತ್ತ ನೋಡು, ಹಿಂಗೆ ಬೈಬೇಕು. ಬೈದ್ರೆ ಆಕಿ ಶಾಣಕ್ಕೆ ಆತಾಳ. ಆಕಿನ ಶಾಣಕ್ಕಿನ ಮಾಡೇ ಕೈ ಬಿಡ್ತೀನಿ, ಹಂಗೆ ಅಲ್ತನ ಬಿಡುದಿಲ್ಲ ನಾನು.
ಏನು ಹೇಳ್ತೇನೆ ಈಗ ನೋಡಿಲ್ಲಿ, ನನ್ನ ಮಾತು ಕೇಳ್ತೇ ಇಲ್ಲ?
ಹೇಳ ಹೇಳ.
ಇಲ್ಲ ಬಾ ಇಲ್ಲಿ, ನಾ ಏನು ಹೇಳ್ತೇನೆ ನಿನಗೆ,
ಹ್ಞೂ
ಸುಮ್ಮನಿರು. ನಾನು ಅವ್ರ ಮುಂದೆ ಕರೆದು ಒಂದೆರಡು ಮಾತ ನಿನಗೆ ಬೈತೀನಿ. ಏನು ಹೇಳ್ತೇನೆ, ನಾನು ನಿನಗೆ ಬೇಕಂತೇಳಿ ಬೈಯಕತ್ತಿಲ್ಲ,
ಬರೇ ಹಿಂಗೆ ಹೇಳೋದು, ಬರೇ ಬೈ, ಬರೇ ಹಿಂಗೆ ನೋಡು, ಹಿಂದೆ ಹಿಂಗೆ ಹಿಂಗೆ ಹೇಳೋದು ಹಿಂಗೆ.
ಇದು ನಿನಗೆ ಈಗ ಗೊತ್ತಾಗಲ್ಲ. ನೀನು ಅವರು ನಮ್ಮ ವಯಸ್ಸಿಗೆ ಬ ಅವ್ರ ವಯಸ್ಸಿಗೆ ಹೋಗ್ತೀವಲ್ಲ, ಅವಾಗ ನಿನಗೆ ಗೊತ್ತಾಗತ್ತಿ ಅವ್ರ ಪೇನ್ ಏನಂತೇಳಿ. ನಾನು ಅವ್ರದ್ದು ಸರಿ ಅಂತ ಹೇಳಂಗಿಲ್ಲ, ನಿಂದು ಸರಿ ಅಂತ ಹೇಳಂಗಿಲ್ಲ. ಆದ್ರೆ ಸಣ್ಣವ್ರ ನಾವೇನು ಮಾಡ್ಬೇಕು, ನಾವು ಏನು ಮಾಡ್ಬೇಕಾಗತ್ತೆ, ಸಂಭಾಳಿಸ್ಬೇಕಾಗತ್ತೆ. ಅವ್ರ ಮುಂದೆ ಒಂದು ಎರಡು ಮಾತು ಬೈತೀನಿ, ನೀನು ಆಯ್ತು ರೀ ಇನ್ನೊಂದ್ಸಲ ಹಂಗೆ ಮಾಡಂಗಿಲ್ಲ ಅಂತೇಳಿ ಸುಮ್ಮನೆ ಬಿಡು. ಸ್ವಲ್ಪ ದಿನ ಆದ್ಮೇಲೆ ನೀವು ಒಬ್ರಿಗೊಬ್ರು ಏನಾಗ್ಬಿಡ್ತೀರಿ, ಹೊಂದ್ಕೊಂಡ್ಬಿಡ್ತೀರಿ. ಏನಂತೇನೆ, ಅದು ಬಿಡ್ಕೇಶನ್ ಎದುರದು ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ಅಂದ್ರೆ ಮುಗಿದೋಯ್ತು. ಎಂಥ ಸಮಸ್ಯೆ ಇದ್ರೂ ಬಗೆಹರಿದ್ಬಿಡುತ್ತೆ.
ಆಯ್ತು ತಗೋ ಹೋಗಿ ಬೈ ಹೋಗಿ ಸುಮ್ಮನೆ ನಿಂದಿರ್ತೀನಿ ತಗೋ ಹೋಗಿ.
ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ. ಏನಂತೇನೆ, ಈಗ ಈಗ ನೋಡಿ, ನಿನ್ನ ಮುಂದೆ ಅವ್ರಿಗೆ ಏನೋ ಅಂದ್ಬಿಟ್ನಂದ್ರೆ ಅವ್ರಿಗೆ ವಯಸ್ಸಾದವ್ರ ಅದಕ್ಕೆ ನಾವು ಫೇನ್ ಆಗಿಬಿಡ್ತೈತಿ. ನಾವೇನು ಮಾಡ್ಬೇಕಾಗತ್ತೆ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಈಗ ನೀ ಏನು ನಾನು ಕೆಲಸ ಮಾಡಿ ಜಸ್ಟ್ ಈಗ ಬಂದೇನಿ, ನೀವು ಇಷ್ಟೆಲ್ಲ ಜಗಳ ಆಗತ್ತೀರ, ಆದ್ರೂ ಇಷ್ಟು ಸಮಾಧಾನ ಇಬ್ಬರು ನಾನು ಹೊಂಸ ಏನು ಪ ಸಂಭಾಳ್ಸಕತ್ತಿಲ್ಲ, ನಮಗೂ ನೋವು ಇರುತ್ತಲ್ಲ, ಅದನ್ನು ವಿಚಾರ ಮಾಡ್ಬೇಕು. ನೀವು ಎಜುಕೇಟೆಡ್ ಇಲ್ಲ ನೀನು, ಹಾಂ ಎಜುಕೇಟೆಡ್ ಆಗಿ ವಿಚಾರ ಮಾಡ್ಬೇಕು.
ನಮ್ಮ ಸಾಲಾಗ ಏನು ಮುದ್ಕ್ಯಾರನ್ನ ಸಂಭಾಳ್ಸೋದು ಹೇಳ್ಕೊಟ್ಟಿರ್ತಾರ ಅವ್ರು.
ಅದನ್ನ ಕಲಿಬೇಕು ನಾವು. ಎಜುಕೆ ಸ್ಕೂಲ್ ಒಳಗೆ ಮಾಸ್ಟರ ಪಾಠದಾಗ ನಾಟ ಹೇಳಾರಿಲ್ಲ, ಜೀವನದಾಗ ಏನು ಬರತ್ತೆ ಅದನ್ನು ತಿಳ್ಕೊಂತ ಹೇಳಿರ್ತಾರೆ. ಬರೀ ಪಾಠದಾಗ ಎಷ್ಟು ಎಷ್ಟು ಒದ್ರು ಹೋಗ್ಬಿಟ್ಟಿರ್ತಾರೆ ನೂರು. ಇಲ್ಲ ಇಲ್ಲ, ಅದನ್ನ ನಾವು ತಿಳ್ಕೊಬೇಕು. ಕೂಲಾಗಿರು. ಹೇಳ್ತೇನೆ, ಅವ್ರ ಮುಂದೆ ಕರೆದು ಒಂದೆರಡು ಮಾತು ಮಾತಾಡ್ತೀನಿ, ಒಟ್ಟು ಸುಮ್ಮರು ಏನು ಮಾತಾಡ್ಕೊಂಡು ಹ್ಞೂ ರೀ ಅನ್ನ ಅಷ್ಟೇ. ನೀನು ಏನು ಹೇಳ್ತೀರಿ, ಇನ್ನೊಂದ್ಸಲ ಹಂಗೆ ಮಾಡಂಗಿಲ್ಲ ರೀ, ಮುಂದೆ ಬಂದಿದ್ದು ನಾನು ನೋಡ್ಕೊತೀನಿ, ಆಯಿತಾ? ಏನು ಹೇಳ್ತೇನೆ, ಹಾಂ ಸುಮ್ಮರು, ನಾ ಹೋಗಿರ್ತೀನಿ ಆ ಕಡೆ. ಏನ ನಗು ಒಂದು ಸ್ವಲ್ಪ ಸ್ಮೈಲ್ ಕೊಡು.
ಹ್ಞೂ
ಏ ಏ ನಿಮ್ಮ ಮನ್ಯಾಗ ಬಂದು ಮತ್ತೆ ಅಡ್ಜಸ್ಟ್ಮೆಂಟ್ ಗೊತ್ತಿಲ್ಲ ನಿಮ್ಗೆ, ಏನು ಹೇಳ್ತಾರ. ಯವ್ವ ಬಾಯ್ ಇಲ್ಲಿ, ಬಾಯಲ್ಲಿ ಹೇಳ್ತೇನೆ.
ಏನು ಹೇಳ್ತೇನೆ ಯಪ್ಪ, ಏನು ಹೇಳ?
ಇಡ್ತಾನೆ ಇಡ್ತಾನೆ ಬೈದಿದ್ದು ಕೇಳಿಸ್ಕೊಂಡಿಲ್ಲ, ಕೇಳಿಸ್ಕೊಂಡೆ ಕೇಳಿಸ್ ಹೌದಿಲ್ಲ?
ಕೇಳ್ಸ್ ಕೇಳಿಸ್ಕೊಂಡಿನಿ ಕೇಳಿಸ್ಕೊಂಡು
ಹಾಂ, ಫೀಲಿಂಗ್ ಹಾಕೋಬೇಡ. ನಿನ್ನ ಮುಂದೆ ಕರ್ಷ ಬೈತೀನಿ ಅಕ್ಕಿ, ಈಗ ತುಟ್ಟಿ ಪಿಟ್ಟಿಕ್ ಅಂದಾರ ನೋಡು. ಏನು ಹೇಳ್ತೇನೆ, ಶರಣು, ಏ ಶರಣು ಬಾಯಲ್ಲಿ.
ಹೆಂಗೆ ಮಾಡ್ತೀನಿ ನೋಡು.
ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಏನ ಏನು ಹೇಳಿ ಇಡ್ತಾನೆ, ಏನು ಏನು ಗಜ್ಜೆ ಬೀಳ್ತಾವ ನಿನಗೆ? ಏನ ಒಟ್ಟ ಅವ್ರಿಗೆ ಇನ್ನೊಂದ್ಸಲ ಒಟ್ಟೆ ಎದುರು ಮಾತಾಡೋಕೋಬಾರ್ದು. ಎಷ್ಟು ಫೀಲಿಂಗ್ ಯಾರು ನೋಡೋರು. ಏನಂತೇನೆ, ಯಾವುದೇ ಕಾರಣಕ್ಕೂ ಅವ್ರಿಗೆ ಇನ್ನೊಂದ್ಸಲ ಎದುರು ಮಾತಾಡಂಗಿಲ್ಲ. ಅವ್ರು ಹೇಳಿದ ಕೂಡಲೇ ಹ್ಞೂ ಅನ್ಬೇಕು. ಏನು ಹಾಂ ಹೇಳಿಲ್ವ?
ಆಯ್ತು
ಹ್ಞೂ ಆಯ್ತು.
ಒಟ್ಟ ಅವ್ರು ಏನು ಹೇಳ್ತಾರ ಅದಕ್ಕೆ ಹ್ಞೂ ಅನ್ಬೇಕು. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಎಲ್ಲಾರ ನಾವೊಂದ್ ಕಡೆ ನೀವೊಂದ್ ಕಡೆ, ನಾವೊಂದು ತೀರ ನೀವೊಂದು ತೀರ ಅಂದ್ರಿ ನಡೆಯಂಗಿಲ್ಲ ನೋಡಿ ಹೇಳ್ತೇನೆ. ಏನ ಇದಿನ್ನ ಸ್ಟಾರ್ಟಿಂಗ್, ಇನ್ನ ಭಾಳ ಐತೆ ನಮ್ಮ ಲೈಫ್ ಲಾಂಗ್.
ಆಯ್ತು ಅವ್ರಿ, ನಮ್ಮ ಮನೆಗೆ
ಹಾ ಅದನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ವಯಸ್ಸಾದವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಎದುರು ಮಾತಾಡಂಗಿಲ್ಲ. ಇನ್ನೊಂದ್ಸಲ ನಿನ್ ಹೆಂಡತಿ ಎದುರು ಮಾತಾಡೋರಂತೇಳಿ ನನಗೆ ಕೇಳಕ್ ಹೋಗ್ಬಾರ್ದು ನೋಡಿ ಹೇಳಿರ್ತಾನೆ. ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ಅದು. ಜಗಳ ಇನ್ನೊಂದ್ಸಲ ನನ್ನ ಮುಂದೆ ಬರಬಾರ್ದು.
ಆಯ್ತು.
ಏನಂತೇನೆ, ಮನೆಗೆ ಬಂದ್ ಅಂತ ನಮ್ಮನ್ನ ಕೇರ್ ಮಾಡೋದು ಕಲೀರಿ. ನೀವಿಬ್ರು ಕಿತ್ತಾಡಕ್ ಹೋಗ್ಬೇಡ್ರಿ. ನೀವಿಬ್ರು ಬರಬ್ರಿ ಇತ್ತಂದ್ರೆ ಮನಿ ಎಲ್ಲ ಬರಬರಿ ಇರ್ತೈತಿ. ಯಾಕೆ ಬೇ?
ಮಾಡ್ಲಿಕ್ಕೆ ಬಿಡೋಳಕ್ಕೆ ಹ್ಞೂ ಅಂದ್ರೆ ಸಾಕು, ಹ್ಞೂನೇ ಅನ್ನಂಗಿಲ್ಲ.
ಹಾ ಆಯ್ತು ಅಂತ ಇನ್ಮೇಲೆ ಹ್ಞೂ ಅನ್ಬೇಕು ನೀನು.
ಹ್ಞೂ ಹ್ಞೂ ಅಂತೀನಿ ನೋಡ್ರಿ.
ಹಾ ಹ್ಞೂ ಅನ್ ಕಿಶನ್ ಕೈ ತೆಗೆ ತೆಗೆದ ಅನ್ ಚಂದಾಗೆ ಹ್ಞೂ ರೀ ಅಂತೀರಿ, ನಾ ಏನು ಅನ್ನಂಗಿಲ್ರಿ ಅಂತ ಹೇಳು.
ಹ್ಞೂ ಅಂತೀನಿ ರೀ. ಹ್ಞೂ ರೀ, ನಾ ಮಾಡ್ಲಿಕ್ಕೆ ಮಾಡ್ಲಿಲ್ಲ ರೀ, ಹ್ಞೂ ಅಂತೀನಿ ರೀ.
ಆಯ್ತು
ಇದನ್ನ ನಾ ಏನ್ ಅಂತೀನಿ, ಹ್ಞೂ ರೀ ಅಂತೀರಿ, ಎಷ್ಟು ಅದನ್ನ ಅಷ್ಟೇ.
ಹಾಂ ಹ್ಞೂ ರೀ ಅಂತೀರ ಅಷ್ಟೇ.
ಹಾ ಅಷ್ಟೇ ಆಯ್ತು ಬೇ, ಹೋಗಿ ಕೆಲಸ ಮಾಡ್ಕೋ.
ಆಯ್ತು ಆಯ್ತು
ಆಯ್ತಿಲ್ಲ ಬೇ?
ಆಯ್ತು ಆಯ್ತು ಆಯ್ತು
ಹಾ ಆರಾಮಾಗಿ ಕುಂದ್ರ ನೀನು, ಕಮ್ಮಿ ಊಟ ಮಾಡು, ಆರಾಮಾಗಿ ರೆಸ್ಟ್ ಮಾಡಿ ನೀನು. ಒಟ್ಟು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹಾ ಕುಂದ್ರ ನೀ ಆರಾಮಾಗಿ.
ಆಯ್ತು.
ನಾನು ಸ್ವಲ್ಪ ಕೈಕಾಲು ಮತ್ತೆ ತಕೊಂಡು ಸ್ವಲ್ಪ ರೆಡಿ ಆಗ್ತೇನೆ.
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು.
ಹಾ.
ಇವ್ರಾರ ಮುಂಜಾನೆ ಎದ್ದ ಲಘು ಹೋಗೋರು, ಏಟ್ ಮಾಡಿದ್ರು ತಂಡೆ ಕೆಲಸನ ಆಗಂಗಿಲ್ಲ. ಈ ಮುದುಕಿಯರ ಚಂತನ ವಟ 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 ಅನ್ನೋದೇ ಅನ್ನೋದೇ. ನಾವು ಏನು ಕೆಲಸ ಮಾಡಿದ್ರು ಮುದುಕಿ ಕಣ್ಣಾಗೆ ಕಾಣೋದಿಲ್ಲ ನೋಡು. ಈಗ ಎಲ್ಲಿ ಹೋದ್ ನೋಡು, ಹೋಗಿ ಕೂತ್ ಬಿಡ್ತಾಳ. ಮಗ ಬರು ಹೊತ್ತಿಗೆ ಚಾಲು ಮಾಡ್ತಾಳ ವಟ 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 ಅಂತೇಳಿ. ನಾವು ಎಟ್ರ ಮಾಡಲಿ ಏನಾರ ಮಾಡಲಿ ಏನೂ ಕಣ್ಣಿಗೆ ಕಾಣಂಗಿಲ್ಲ ಇವ್ರಿಗಂತರು. ಏನು ಬ್ಯಾಸ್ರಾಗತ್ತೇವ ನನಗರ.
ಯವ್ವ ಕಾಲ ಜಾರ್ತಲ್ಲ ಯವ್ವ ಯವ್ವ. ಇವು ಮೊದಲ ಶಾಬದಿ ಪರಿಸಿ ಕಾಲ ನಡ ಎರಡು ಬ್ಯಾನದು ಯವ್ವ. ಕಸ ಚೆಲ್ಲಕ್ಕೆ ಹೊಂಟಿದ್ದೆ ಯವ್ವ. ಕೆಲಸದಿಂದ ಬಂದು ನಾನು ಒದ್ರಾಡ್ತಾನೆ ಯವ್ವ, ಏನು ಮಾಡ್ಕೊಂಡು ಕೂತೈತಿ. ಏ ಶರಣು, ಏ ಶರಣಮ್ಮ, ಕಾಲು ಉಳ್ಕ್ಯದ ಬಾರ ಯವ್ವ. ಕಾಲ ನಡ ಎರಡು ಬ್ಯಾನಿಗ್ಯವ
ಏವ ನಮ್ಮ ಅತ್ತಿಯರ್ ಯಾಕ ಒದರಂಗ ಆತೈತಿಲ್ಲ ಏವ, ಯಾಕೆ ಏನಾತು? ಯಾಕ್ರಿ ಇಲ್ಯಾಕ್ ಬಂದ್ ಕೂತೀರಿ, ಏನಾತು?
ಯವ್ವ. ಕಸದ ಗಾಡಿ ಬಂದಿತ್ತು, ಕಸ ಚೆಲ್ಬೇಕಂತ ಬಂದು ಕೂತೆ, ಕಾಲು ಜಾರಿ ಬಿದ್ದೀನಿ ಯವ್ವ ಯವ್ವ ಯವ್ವ.
ಅದ್ ಬಿಡ್ರಿ, ಎಲ್ಲ ಕೈ ಬಿಡ್ರಿ, ಹೇಳ್ರಿ ಮ್ಯಾಗ. ನನಗೆ ಹೇಳ್ಬೇಕಿಲ್ಲ, ನಾ ಬರ್ತಿದ್ದೆ. ನೀವು ಒಳ್ಳೆ ಏನಾರ ಒಂದ್ ಮಾಡ್ಕೊಂಡ್ ಕುಂದಿರ್ತೀರ ನೋಡು. ಇನ್ನು ಬಂದಾದ್ರ ಮತ್ತೆ ಅದಕ್ಕೂ ನನಗೆ ಹಾಮ್ ಕರೀತಾರ ಅವ್ರು. ಸೊಕಾಸ್ ಹೇಳ್ರಿ,
ಕಾಲು ಬ್ಯಾನಾಗ್ಯದವ್ವ, ನಡ ಕಾಲ.
ಸೊಕಾಸ್ ಬರ್ರಿ ಈ ಕಡೆ, ಅಲ್ಲಿ ಇದನ್ ಮಾಡಕ್ಕೆ ತರ್ರಿ, ಕೈ ತರ್ರಿ.
ಭಾಳ ಪೆಟ್ಟಾತೇನ್ರಿ?
ಹ್ಞೂನವ್ವ, ಕಾಲ ನಡ.
ಅಲ್ಲ, ನಿಮಗೆ ಯಾಕೆ ಬೇಕು ಹಿಂಗವ ಗಾಡಿ ಬಂದೈತಿ ಅಂತ ಹೇಳ ಅಂದ್ರೆ ನಾ ಬರ್ತಿದ್ದಿಲ್ಲನು?
ಕಾಲು ಜಾರ್ತ. ನೀ ದಗ್ದ ಮಾಡ್ಲಕತ್ತಿದ್ದಿ, ಎಲ್ಲಿ ಕರೀಲತ್ತ ಬಂದ್ಯವ್ವ ಯವ್ವ.
ಏ ಈಗ ಬಿದ್ದು ಹಿಂಗೆ ಮಾಡ್ಕೊಂಡ್ ಕೂತ್ ಮತ್ತೆ ಅವ್ರೊಂದು ನಮ್ಮ ಬೈಯೋದು ಏನು ಬೇಕಾಗಿತ್ತನ್ರಿ ಇದು? ಒದ್ರಿ ನಾ ಹೊಕ್ಕೀನಿ, ನೀವು ಏನಾರ ಒಂದು ಮಾಡ್ಕೊಂಡ್ ಕುಂದಿರ್ತೀರಿ ನೋಡು ಒಟ್ಟು ದಗದ.
ಕಾಲು ಹೊಡಿತೈತೆವ್ವ.
ಬ್ಯಾನ್ ಆಗತ್ತದ, ಮೊದ್ಲ ತಂಡಿ ದಿನ ಐತಿ. ಹ್ಞೂ ನಡ್ರಿ, ಸಾವ್ಕಾಸ್ ನಡ್ರಿ. ಒಟ್ಟು ಏನಾರ ಒಂದು ಮಾಡ್ಕೊಂಡ್ ಕುಂತ್ ಬಿಡ್ರಿ ಬರೋರಾಗ. ದಿನ ಒಂದು ಏನಾರ ಒಂದು ನಾವು ಹೇಳ್ಬೇಕು, ಅವ್ರು ಬಂದು ದಿನ ಇಬ್ರಿಗೆ ಹೊಗಳ್ಬೇಕು.
ಇವ್ ಬೇಕಂತ ಮಾಡ್ಕೊಂಡಿನಿ ನಾನು, ಯವ್ವ, ಕಸ ಚೆಲ್ಲಕ್ ಹೋಗೀನಿ.
ಹಂಗಲ್ರಿ, ನನಗೆ ಹೇಳಿದ್ರ ನಾ ಹಾಕ್ತೀನಿ, ನೀವು ಯಾಕೆ ಅಡ್ಡಾಡಕ್ ಹೋಕ್ಕಿರಿ?
ಒಂದು ಈಟ್ ಏನರ ಆದ್ರೆ ಸಾಕು ನಿಮಗೆ, ಹಂಗೆ ಹತ್ಕೊಂಡೇ ಬೀಳ್ತೀರವ್ವ.
ಪ್ಯಾಂಟುನಿಗಿ ಮ್ಯಾಗ ಪ್ಯಾಂಟುನಿಗಿ ಮೊದ್ಲ ಭಾಳ ಇದದಾವು, ನೀರು ಬಿದ್ದಿದ್ದು ಏನ್ರ ಬಿದ್ರ ಮಾಡಿದ್ರ ಏನೂ ಕಾಣಂಗಿಲ್ಲ.
ಅದಕ್ಕೆ ಏನು ಹೇಳೋದಿಲ್ಲ ನಾವು ನಿಮಗೇನು. ಯವ್ವ
ತೆಗೀದ್ ಅಡ್ಡಾಗ್ರಿ ಇಲ್ಲಿ.
ಯವ್ವ ಯವ್ವ ಯವ್ವ
ಎಲ್ಲಿ ಕಾಲು ಇಲ್ಲಿ ಪೆಟ್ಟಾಗೈತೇನ್ರಿ? ಇಲ್ಲಿ ಇಲ್ಲಿ ಸಾವ್ಕಾಸ್ರಿ ಇಲ್ಲ.
ಯವ್ವ ಯವ್ವ ಕಾಲು ಬ್ಯಾನ್ ಐತಿ ಯವ್ವ ಅಲ್ಲಿ.
ತಡ್ರಿ, ಒಂದು ಸ್ವಲ್ಪ ಎಣ್ಣೆ ಏನ್ರ ಹಾಕ್ತೀನಿ, ಮಲ್ಕೋರಿ ಒಂದಿಟ.
ಯವ್ವ ಹ್ಞೂ
ಒಂದ್ ಸ್ವಲ್ಪ ಆ ಕಡೆ ಎತ್ತಿಡ್ರಿ.
ಯವ್ವ, ಕಾಲು ಬ್ಯಾನ್ ಭಾಳ ಆಗ್ಯದ ಯವ್ವ, ಕಾಲ ನಡ ಎಡ್ಡು ಯವ್ವ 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 ಸದ್ಯ ಯವ್ವ
ಇಲ್ಲ
ಯವ್ವ ಅಯ್ಯವ್ವ ಯವ್ವ ಯವ್ವ.
ಈಗ ಒಂದಿಷ್ಟು ಬಿಸಿನೀರು ಕಾಸು ಕೊಡ್ತೀನಿ ರೀ, ಹಾಕೋರಿ. ಸುಡು ಸುಡು ನೀರು ಕಡಿಮೆ ಆಕೈತೆ ಒಂದಿಟ್ಟು.
ನಮ್ಗತ್ಲೆ ಆಳಿಯೋದು ಏನು ಸಿಗಂಗಿಲ್ಲ ಸೈತ್ಯವ್ವ ಇಲ್ಲಿ. ಯವ್ವ ಸತ್ನೆ ಯವ್ವ ಸತ್ನೆ
ಇಲ್ಲ ಇಲ್ಲ ಗಪ್ರಿ, ಕಡಿಮೆ ಆಕೈತಿ.
ಯವ್ವ ಯವ್ವ ಬಂದು ಬೈತಾನೆ ಯವ್ವ ನನಗೆ.
ಇಲ್ಲ, ಏನು ಅನ್ನಂಗಿಲ್ಲ, ನೀವೇನು ಬೇಕಂತ ಮಾಡ್ಕೊಂಡ್ರಿ.
ಸಾಕು ಬಿಡವ್ವ, ಸಾಕು ಬಿಡು.
ಹಾಂ ರೀ, ಈಗ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ರೀ, ಮ್ಯಾಗಿಂದೆಲ್ಲ ಆಗೈತಿ, ರೊಟ್ಟಿ ಮಾಡ್ಕೊಡ್ತೀನಿ, ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿರಿ.
ಹ್ಞೂ ಹಾಂ ಹ್ಞೂ ಆಯ್ತು ಆಯ್ತು.
ಹ್ಞೂ ಒಂದು ಸ್ವಲ್ಪ ಮನ್ಕೋರಿ ಈಗ ಅನ್ಕಮಟ.
ಹ್ಞೂ ಆಯ್ತು. ಏಟು ಒದ್ರಾಡ್ದೆ ಮಾಡ್ದೆ ನನ್ನ ಸೊಸಿ ಮತ್ತೆ ಕೈ ಹಿಡ್ದು ಕರ್ಕೊಂಬಂದ್ಕೆ ಕುಂದ್ರಸಿದ್ ನೋಡ್ಯವ್ವ. ಹಂಗೆ ನಮ್ಮ ವಯಸ್ಸಾದ ಕಡೆ ಒದ್ರಕೋತ ಕುಂದಿರ್ತೀವಿ, ಅವ್ರಿಗೆ ಸರಿ ಬರಂಗಿಲ್ಲ.
ಹ್ಞೂ ತಡಕ್ಕೆಲ್ಲಾರ ನಿದ್ದೆ
ನಾವು ಬಂದು ಎಟ್ಟು ಒದ್ರಾಡ್ತಾನ ನನಗೆ ಗೊತ್ತಿಲ್ಲ ಯವ್ವ. ಶಿವಾಯ ನಮಃ ಶಿವಾಯ ನಮಃ.
ಇವ ಏನಾರ ಒಂದು ಮಾಡಂದ್ರೆ ಏನಾರ ಒಂದು ಮಾಡ್ಕೊಂಡು ಕುಂದಿರ್ತಾರೆ ಇವ್ರ. ಏಟ್ ರೈಟ್ ಕೈಯಾಗ ಕೆಲಸ ಏನು ರೈಟ್ ಮಾಡ್ಕೋತ ಕುಂದಿರ್ತಿದ್ರು ಪಾಪ. ಕಾಲರ ಭಾಳ ಬ್ಯಾನಿ ಆದಂಗೆ ಐತಿ, ಭಾಳ ಒದ್ದಾಡಕತ್ತಾರ. ಒಂದೆರಡು ರೊಟ್ಟಿ ಮಾಡಿ ಕೊಟ್ಟ ಒಂದಿಟ್ಟು ಸ್ವಲ್ಪ ಮಲ್ಕೋ ಅಂತ ಹೇಳಿ ಸಂಜೆ ಮುಂದೆ ಒಂದಿಟ್ಟು ಬಿಸಿನೀರ ಕಾಸು ಕೊಡ್ಬೇಕು ನೋಡು. ಪಾಪ ಒದ್ದಾಡಕುಂತಾರ ಭಾಳ. ಪಟ ಮಾಡಿಕೊಡ್ಬೇಕು. ಸ್ವಲ್ಪ ಬಿಸಿ ಬಿಸಿದು ಅಡಿಗೆ ಐತಿ, ಊಟ ಮಾಡಲಿ, ಕೊಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಲಿ. ಅವ್ರು ಬಂದಿಂದ ದವಾಖಾನಿಗಾರ ಕರ್ಕೊಂಡು ಹೋಗೋಲ್ರಕ್ಕ. ಈಗಂತೂ ಎಲ್ಲಿ ನನಗೆ ದವಾಖಾನೆ ಇದಾಗಂಗಿಲ್ಲ, ಅವರ ಬಂದು ಕರ್ಕೊಂಡು ಹೋಗೋಲ್ರಕ್ಕ. ಈಗ ಊಟ ಮಾಡಿ ಒಂದು ಸ್ವಲ್ಪ ಮನಗ್ಸಿದ್ರಾತು. ಪಾಪ ನೆರಳಾತಾರ ಭಾಳ.
ಇವಾಗ ಬಿಸಿ ಬಿಸಿ ರೊಟ್ಟಿ ಅದು ಅಡ್ಡ ಮೊದಲು ಅವ್ರಿಗೆ ಕೊಟ್ರೆ ಅದು ಊಟಕ್ಕೆ, ಆಮೇಲೆ ನಾವು ಉಂಡ್ರಾತು. ಪಾಪ ಮೊದಲು ಊಟ ಕೊಟ್ಟು ಒಂದು ಸ್ವಲ್ಪ ಏನರ ಇದನ್ನು ಅಳ್ವ್ಯಾರ ಏನರ ಮಾಡಿಕೊಟ್ಟು ಕುಡಿಸಿ ಮಲಗಿಸಿದ್ರಾತು. ಸಂಜೆಗೆ ಬರೋಣ ದವಾಖಾನಿಗೆ ಹೋಗಲ್ರಕ್ಕ. ಅತ್ತೀರಿ
ಓ
ಹಂಗೆ ಹೇಳ್ರಿ, ಊಟ ಮಾಡ್ಯಾಳ್ರಿ.
ರೊಟ್ಟಿ ತಂದೆ.
ಹ್ಞೂ ಸಾವ್ಕಾಸ್ರಿ, ಸಾವ್ಕಾಸ್ ಸಾವ್ಕಾಸ್. ಅದು ಎಬ್ಬಸ್ರಿ ಅದನ್ನ.
ಏನೇವ ಎಲ್ಲಿ ಹೋಗೋದು ಸರಿಯಾ ನೀನು? ರೊಟ್ಟಿ ಮಾಡಿ ತಂದು ಕೊಟ್ಟೆವ, ಒದರಾಡ್ದೆ ನಾನು, ಏನು ಮನಸ್ಸಿನಾಗ ಇಟ್ಟುವಾರ್ದಂಗೆ.
ಹ್ಞೂ ಏ ಅದೇ ನಾವು ಇರುವರಿ ಹಂಗ, ನೀವರೇನು ಎದಕ್ಕಾರ ಒದಾಡ್ತೀರ? ನಮ್ಗೆ ಒಳ್ಳೇದಕ್ಕ ಹೇಳ್ತೀರಿ ಇಲ್ಲ?
ಯವ್ವ ಎಟ್ಟು ಹಚ್ಚಿ ಅವ ಪಲ್ಯ ಇಟ್ಟು ಹೋಗಂಗಿಲ್ಲ ಯವ್ವ ನನಗೆ.
ಉಣ್ರಿ. ಇಲ್ಲ ಉಣ್ರಿ, ಅದೇಟೈತಿ. ಹೇಯ್
ನನಗೇನು ಇಟ್ಟು ಹೋಗಂಗಿಲ್ಲವ, ಒದ್ರ ಒಡ ಒದರಾಡಿದೆ ನಿನಗೆ. ನೀನು
ಒದ್ರಾಡೋದು ಇದು ಯಾರ ಮನೆಗೆ ಇರಂಗಿಲ್ಲ ಹೇಳ್ರಿ. ಈಗ ಬಿಸಿ ಊಟ ಮಾಡ್ರಿ, ಇದನ್ನ ಊಟ ಮಾಡಿ ಒಂದು ಸ್ವಲ್ಪ ಮಲ್ಕೋರಿ. ಅವ್ರು ಬರೋಣ ಹೋಗಿ ಸಂಜೆಗೆ ಹೋಗಿ ತೋರ್ಸ್ಕೊಂಡ್ ಬರಾಕ್ರಿ. ಈಗ ಮಧ್ಯಾಹ್ನದಾಗ ಯಾರು ಡಾಕ್ಟ್ರನು ಇರಂಗಿಲ್ಲ. ಈಗ ನಾ ನಿಮ್ಮನ್ನ ಕರ್ಕೊಂಡು ಇಲ್ಲಿ ಇಳಿದು ಹೋಗಕ್ನು ಗಾವ ಹಂಗಿಲ್ಲ.
ಆಳಿವ್ ಸಿಗ್ತಾವ ನೀವು ಇಲ್ಲಿ?
ಕೇಳೋಣ್ರಿ, ಅವ್ರು ಬರ್ಲಿ, ಕೇಳಿ ಇದನ್ನ ಮಾಡ್ತೀನಿ ಅಂತ.
ಆಳಿ ಹೊಟ್ಟು ಕುದಿಸಿ ಕೊಟ್ರೆ ಕಡಿಮೆ ಆಗ್ತೈತಿ.
ಹ್ಞೂ ಊಟ ಮಾಡ್ರಿ.
ಇವ್ ಪಲ್ಯ ಅದು ಭಾಳ ಆತೈತೆ ಅವ್ವ ನನಗೆ, ಇಟ್ಟು ಹೋಗುದಿಲ್ಲ ನನಗೆ.
ಇಲ್ಲಿ ತೋರಿ ಉಣ್ರಿ, ಅದೇಟೈತಿ.
ರಗಡ್ ಒದ್ರಾಡಿದ್ನವ ನಿನಗೆ ಮನಸ್ನಾಗ ಇಟ್ಟು ಅರ್ಧ ಬಿಸಿ ರೊಟ್ಟಿ ಮಾಡಿ ತಂದು ಕೊಟ್ಟು ನಿನ್ನ ಪುಣ್ಯ ಹತ್ತಲಿ.
ಅಯ್ಯ ಅದೇನು ದೊಡ್ಡ ಆಗದಲ್ರಿ, ಅದನ್ನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆರಾಮ್ ಊಟ ಮಾಡಿ ರೆಸ್ಟ್ ಮಾಡ್ರಿ ನೀವು. ಸಂಜೆಗೆ ಹೋಗಿ ದವಾಖಾನಿಗೆ ಹೋಗಿ ಬರೋಣತ್ತ. ನಾ ಇನ್ನೊಂದು ತಟ ಹಿಟ್ಟು ಐತಿ ಮಾಡ್ತೀನಿ ರೊಟ್ಟಿ.
ಹ್ಞೂ
ಹಾಂ ಊಟ ಮಾಡ್ರಿ ನೀವು, ಉಂಡ ಮಲ್ಕೊಳಕತ್ರಿ.
ಆಯ್ತು ಆಯ್ತು.
ಹ್ಞೂ ಇವ ಪಾಪ ಭಾಳ ನರಳಾಕತ್ತಾರ, ಒಂದು ಸ್ವಲ್ಪ ಆರಾಮಾಗ್ಲಪ್ಪ ದೇವ್ರ ಜಲ್ದಿನ. ಹೆಂಗೆ ಯಾಕೆ ಒದ್ರಾಡ್ಕೊತ ಇದ್ರು ಕಣ್ಣು ಮುಂದೆ ಚಂದ ಇದ್ರೆ ಸಾಕಾಗೈತಿ. ಆರಾಮಿರ್ಲಿವ, ಜಲ್ದಿ ಆರಾಮಾಗ್ಲಿ ಪಾಪ. ಭಾಳ ನಡಕತ್ತಾರ, ನಮ್ಗೇನು ನೋಡೋದು ಆಗೋಲ್ತು. ಜಲ್ದಿ ಆರಾಮಾದ್ರೆ ಸಾಕಾಗೈತಿವ. ಈ ವಿಡಿಯೋ ಮಾಡಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಯಾವುದೋ ಒಂದು ಹುಡುಗಿ ಆದರೂ ಹೊಸದಾಗಿ ಬಂದು ಗಂಡನ ಮನೆಗೆ ಅಡ್ಜಸ್ಟ್ ಆಗ್ಬೇಕಂದ್ರೆ ಆಕಿಗೂ ಕಷ್ಟ ಆಕಿರ್ತೈತಿ. ಅವ್ರ ಮನೆ ಒಳಗೆ ಬೆಳೆದಿದ್ದು ಬಂದು ರೀತಿನ ಬೇರೆ ಇರ್ತೈತಿ, ಇಲ್ಲಿ ಬಂದು ಇವ್ರ ಜೊತೆ ಹೊಂದ್ಕೊಂಡು ಇರ್ಬೇಕಂದ್ರೆ ಆಕಿಗೂ ಕಷ್ಟ ಆಕಿರ್ತೈತಿ. ಹಂಗೆ ಇವ್ರ ಇವ್ರಿಗೇನ ವಯಸ್ಸಾದವ್ರು ಇರ್ತಾರ, ಅವ್ರದ್ದೇ ಆದ ಒಂದು ಲೈಫ್ ಸ್ಟೈಲ್ ಒಳಗೆ ಅವ್ರು ಇರ್ತಾರ. ಅವ್ರಿಗೆ ನಾವು ಅಡ್ಜಸ್ಟ್ ಆಗ್ಬೇಕಂದ್ರೆ ಅವ್ರಿಗೂ ಕಷ್ಟ ಆಕೈತಿ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನಾವು ನಾವ ಏನೋ ಒಂದು ಸಣ್ಣ ಪುಟ್ಟ ಜಗಳ ಬಂದ್ರೂ ಏನೇ ಇದ್ರೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಕೈತಿ ಇದನ್ನ.
ಮಾಡ್ಕೊಳಕ್ಕೆ ಏನೈತಿ, ಬಂದಾರಂದ್ರೆ ಇವಾಗ ಮಕ್ಕಳು ಸ್ವಲ್ಪ ಮಕ್ಳು ಇರ್ದೇನು ಸ್ವಸ್ಥರ ಎರಡು ಒಂದೇ ಅಂತ ತಿಳ್ಕೊಬೇಕು. ಒಂದು ಸ್ವಲ್ಪ ಬ್ಯಾರೆದ ಹುಡುಗರು ನಮ್ಮ ಮನೆಗೆ ಬಂದಾವ ಅಂತೇಳಿ ನಾವು ನೋಡುವಂಗಿಲ್ಲ. ನಮ್ಮ ಹುಡುಗರ ನಮ್ಮ ಸೊಸೆ ಅಂದ್ರೆ ನಮ್ಮ ಮನೆ ಮಗಳಿದ್ದಂಗೆ. ಸ್ವಸ್ಥರು ಸುಳ್ಳತ್ತಾರ, ಮಕ್ಳು ಸುಳ್ಳತ್ತಾರ, ಸ್ವಸ್ಥರು ಸುಳ್ಳತ್ತಾರನು. ಸೊಸೆ ಸೊಸೆನೇ, ಮಗಳು ಮಗಳೇ. ಏನು
ಹಂಗೆ ನಾವು ಏನ ಜಗಳ ಯಾರ ಆಗಲಿ, ಎಷ್ಟೇ ಜಗಳ ಇರಲಿ, ಏನಾರ ಇರಲಿ, ನಾವು ಏನು ಜಗಳ ಮಾಡಿದ್ದು ಏನಾರ ಒಂದು ಸಣ್ಣ ಪುಟ್ಟ ಮಾತಿದ್ದು ಅಂದ್ರೆ ಹೋಗಿ ಬಂದ ತಕ್ಷಣ ಅವ್ರ ಈಗ ದುಡಿದು ಬಂದಿರ್ತಾರ ಗಂಡ್ಮಕ್ಳು, ಬಂದ ತಕ್ಷಣ ಅವ್ರ ಮುಂದೆ ಹೋಗಿ ಹಂಗಾಯ್ತು ಹಿಂಗಾಯ್ತು ಹೇಳಕ್ಕೆ ಹೋಗ್ಬಾರ್ದು. ಏನಾರ ಇದ್ರೆ ನಮ್ಮ ನಮ್ಮ ಒಳಗನ ಅಡ್ಜಸ್ಟ್ ಮಾಡ್ಕೋಬೇಕು ಅಂಥೇಳಿ ಅನ್ನೋ ಒಂದು ತಿಳಿಸ್ಕೊಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ಈ ಥರ ಮಾಡಿದ್ವಿ. ಹಂಗೆ ಇವರಿಗೆ ಆದ್ರೆ ನಿಜ ಏನು ಬಿದ್ದಿಲ್ಲ, ಅವ್ರು ಜಸ್ಟ್ ಒಂದು ಆ್ಯಕ್ಟಿಂಗ್. ಮತ್ತು ಅಜ್ಜಿ ನಿಜವಾಗ್ಲೂ ಬಿದ್ಲೇನಂತೇಳಿ ನೀವು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಇದನ್ನ ಒಂದು ವಿಡಿಯೋ ಮಾಡಿ ತೋರಿಸೋ ಸಲುವಾಗಿ ನಾವು ಈ ಥರ ಮಾಡಿದ್ವಿ. ಈ ವಿಡಿಯೋ ನಮಗೆ ನಿಮಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಏನೇನು ಅನಿಸ್ತು, ಇದ್ರೊಳಗೆ ಏನಾರ ಮಿಸ್ಟೇಕ್ ಆಗಿದ್ರು ಕಮೆಂಟ್ ಮಾಡಿರಿ. ಜಸ್ಟ್ ನಾವು ಒಂದು ಒಂದೇನೋ ಸಂದೇಶ ಕೊಡ್ಬೇಕಂತ ಹೇಳಿ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡಿರಿ. ಅಂದ್ರೆ ನಾವು ಹೊಸ ಹೊಸ ವಿಡಿಯೋ ಯಾವ ಅಪ್ಲೋಡ್ ಮಾಡ್ತಿರ್ತೀವಿ, ನೋಟಿಫಿಕೇಷನ್ ಬರ್ತಿರ್ತೈತಿ. ಮುಂದ್ರಿ
ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹ್ಞೂ
ನಮಸ್ಕಾರ ರೀ.
ಮತ್ತೆ ಸಿಗ್ತೀವಿ ರೀ ಮುಂದಿನ ವಿಡಿಯೋದಾಗ.
ಮುಂದಿನ ವಿಡಿಯೋದಾಗ.